ಜಿ ನಮಸ್ಕಾರ.
ಸರ್ ನಮಸ್ತೆ
ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಬಂದಿದೆ.
ಸರ್. ಕಾರ್ಯಕ್ರಮ ತುಂಬಾ ಚೆನ್ನಾಗೈತೆ ಸರ್.
ಅದ್ರ ಬಗ್ಗೆ ಒಂದು ಆಡಿಯೋ ಬೈಟ್ ತಗೊಂಡು ತಾವು ಕಳಿಸಿರುವಂತ ವಿಡಿಯೋ ಮತ್ತೆ ಫೋಟೋಗೆ ಅದು ಅಟ್ಯಾಚ್ ಮಾಡೋ ಸುದ್ದಿ ಮಾಡಕ್ಕೆ ನಮ್ಮ ಜೊತೆ ಮಾತಾಡ್ತಾ ಇದ್ದೀನಿ.
ಹಾಂ ಸರ್. ಹಾಂ ಸರ್, ಹೇಳಿ ಸರ್.
ಹಾಗಾಗಿ ಯಾವ ಸಂಸ್ಥೆಯಿಂದ ಟೈಪ್ ಆಗಿ ಮಾಡಿದ್ರಿ ತಾವು?
ಸರ್, ಇದು ಈ ಬ್ರಾಹ್ಮಣರ ಕ್ಷೇಮಾಭಿವೃದ್ಧಿ ಸಂಘ ಅಂತ ಒಂದು, ಇನ್ನೊಂದು ನಯನಜ ಕ್ಷತ್ರಿಯ ಸಂಘ ಅಂತ ಹೇಳ್ಬಿಟ್ಟು.
ಹಾ ಹಾ ಹಾ, ಸಹಿತ ಸಮಾಜದಿಂದ.
ಹಾ ಹೌದು ಸರ್.
ಹಾ, ಯಾರು ಬಂದಿದ್ದು ಟ್ರೀಟ್ಮೆಂಟ್ಗೆ?
ಟ್ರೀಟ್ಮೆಂಟ್ಗೆ ಅವರು ಕುಮಾರ್ ಅಂದ್ಬಿಟ್ಟು ಟ್ರೀಟ್ಮೆಂಟ್ಗೆ ಇಲ್ಲಿ ಅವರು ಇದು ಅಮೃತ ಕೃಪಾ ಹಾಸ್ಪಿಟ್ಲಿಂದ ಸೌಮ್ಯ ಡಾಕ್ಟರ್ ಅಂತ ಹೇಳ್ಬಿಟ್ಟು.
ಹೌದು. ಹಾಂ, ಓಕೆ ಓಕೆ. ಏನೇನು ಚೆಕಪ್ ಆಯ್ತು ಸರ್?
ಚೆಕಪ್ ನಮ್ದು ಮಾಮೂಲಿ ಎನ್ರೋಲ್ ಆದ ತಕ್ಷಣ BP,
ಹ್ಞೂ ಹ್ಞೂ.
Blood sugar,
okay.
ಆಮೇಲೆ ಅವರು ಅಲ್ಲಿ ಶುಗರ್ ಆದ್ಮೇಲೆ ಅಲ್ಲಿ ಡಾಕ್ಟರ್ ಕನ್ಸಲ್ಟ್ ಮಾಡಿದ್ಮೇಲೆ ಅವ್ರಿಗೇನಾದ್ರು HB ಬೇಕು ಅಂತಂದ್ರೆ, ಇಲ್ಲ ಕಿಡ್ನಿ ಟೆಸ್ಟ್ ಏನಾದ್ರು ಅವರು ನೋಡ್ಬಿಟ್ಟು ಅವರು ಈ ಸಜೆಷನ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಬ್ಲಡ್ ಇಂತಿಂಥದ್ದು ಮತ್ತು ಡ್ರಾ ಮಾಡಿರೋ ಬ್ಲಡ್ ಅಲ್ಲಿ ಇಂತಿಂಥದ್ನ ಇವ್ರಿಗೆ ಟೆಸ್ಟ್ ಮಾಡಿ ಅಂತ ಬರ್ಕೊಡೋರು.
ಹ್ಞೂ ಹ್ಞೂ. Okay okay.
ಆಮೇಲೆ ECG, ಎಕ್ಸ್ರೇ, ಮತ್ತೆ ಕಣ್ಣಿನ ತಪಾಸಣೆ, ಮತ್ತೆ ಮೆಡಿಸನ್ ಫ್ರೀ ಆಗಿ ಕೊಟ್ರು ಎಲ್ರಿಗೂ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓಕೆ. ಈಗ ನಂಜನಗೂಡಲ್ಲಿ ಎಲ್ಲಿ ಯಾವ ಪ್ಲೇಸಲ್ಲಿ ಮಾಡಿದ್ದೀರಿ ಸರ್?
ಸರ್, ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ.
ನೋಡುವ ಎಲ್ಲ
ಹಾಂ ಹಾಂ.
ಹೆಂಗಸರು ಇವಾಗ ಬೇಡ.
ಜೊತೆಗೆ ತಮ್ಮ ಸಂಘ ಪರಿವಾರದವ್ರು ಯಾರ್ಯಾರು ಇದ್ರು?
ನಮ್ಮ ಸಂಘ ಪರಿವಾರದವರು ಅಂದ್ರೆ ನಮ್ಮ ಟೀಮ್ ಫುಲ್ ಇತ್ತು ಸರ್. ನಾನು, ಶ್ರೀಧರ್, ಆಮೇಲೆ
ಹ್ಞೂ ಹ್ಞೂ ಹ್ಞೂ
ತೊಂದರೆ ಇಲ್ಲ, ಅಡ್ಡಿಲ್ಲ.
ನಟರಾಜು ಅವ್ರ ವೈಫು, ಮತ್ತೆ ಈಗ
ಹ್ಞೂ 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 ಹ್ಞೂ.
ಸದಾನಂದ ಸರ್.
ಸುಮಾರು ಜನ ಜವಾಬ್ದಾರಿ ಕೊಟ್ಟಿಲ್ಲ,
ಹಾಂ, ನಾವು ಅವರ ಕಡೆ.
ಓಕೆ.
ಆದ್ರೂ ಬಂದು ನಮ್ ಜೊತೆ ಜಾಯ್ನ್ ಆಗಿ ಎಲ್ಲದಕ್ಕೂ ಭಾಗವಹಿಸ್ತಾ
ಯೂಶಲಿ
ಹೌದು,
ಇದ್ದಾರೆ.
ಸರ್ ಸುಮಾರು ಸಲ ಬಂದಿದ್ದಾರೆ.
ಜಿಲ್ಲೆಯಿಂದ ಕೇಂದ್ರ ವಿಚಾರದಲ್ಲಿ ಯಾರ್ಯಾರು ಬಂದಿದ್ರು?
ನಾವೆಲ್ಲ ಓಪನ್ ಹಾರ್ಟ್ ಸರ್ಜರೀಸ್ ಸರ್.
ಜಿಲ್ಲೆಯಿಂದ ಕುಂಟೇಗೌಡರು ಬಂದಿದ್ರು,
ಹಾಂ ಹಾಂ.
ಶಿವಾನಂದ್ ಸರ್ ಜೊತೆ ಹಂಗಾರೆ ವ್ಯಾಸ್ಕುಲರ್ ಸರ್ಜನ್.
ಇಲ್ಲ, ಅವರು ವ್ಯಾಸ್ಕುಲರ್, ಅವರು ಕಾಲು ಕೈ ಇದೆಲ್ಲ
ಸವಿತಾ ಘಾಟ್ಕೆ ಬಂದಿದ್ರು,
ಓಕೆ.
ಮಾಡ್ತಾರೆ. ನಾವು
ಅವರಿಬ್ರು ಬಂದಿದ್ರು.
Cardiothoracic surgeon.
ಹಾರ್ಟ್ ಎಲ್ಲ
ಹಾಂ, ಎಷ್ಟು ಸಂಖ್ಯೆ ಆಯ್ತು sir?
Very nice.
Open heart surgery.
ಇಲ್ಲಿ ಶುರು ಆಯ್ತಾ ಸರ್?
ಟೋಟಲ್ ಸಂಖ್ಯೆ ಅವರು ಟೋಟಲ್ ಏನಾಗೋಯ್ತು ಅಂದ್ರೆ ನಮ್ಗೆ ಎಂಡಿಂಗ್ ಅಲ್ಲಿ ಜನ ಜಾಸ್ತಿ ಆಗ್ಬಿಟ್ಟು ಡೋರ್ ಕ್ಲೋಸ್ ಮಾಡ್ದ 1:45ಗೆ.
ಹಾಂ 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 ಹಾಂ.
ಅವ್ರು 2 ಗಂಟೆ ತನಕ ಟೈಮ್ ಇದ್ದಿದ್ದು.
ಹೌದು ಹೌದು ಹೌದು.
ಅದರಿಂದ ಅಲ್ಲಿ ತನಕ ನಾವು ಒಂದು 130 140 ಆಗಿರ್ಬೋದು ಅಂತ ಅನ್ಕೋತೀವಿ.
ಹಾಂ, ಒಳ್ಳೆ ಸಂಖ್ಯೆನೇ ಆಗಿದೆ.
ಹಾ ಸರ್, ಆಯ್ತು.
ಹಾಂ ಹಾಂ ಹಾಂ.
ಕಂಟಿನ್ಯೂ ಇದ್ರು ಅಂದ್ರೆ ಜನ ಬರ್ತಾನೆ ಇದ್ರು, ಬಟ್ ಎಲ್ಲೂ ಹೆವಿ ಆಗ್ಲಿಲ್ಲ.
ಹ್ಞೂ ಹ್ಞೂ.
ಜನ ತೂಕಾಡೋದು ನುಗ್ಗಾಡೋದು ಆಗ್ಲಿಲ್ಲ.
ಓಕೆ. ಹ್ಞೂ ಹ್ಞೂ.
ಎಲ್ಲ ಚೇರ್ ಹಾಕ್ಬಿಟ್ಟಿದ್ದು, ಅವ್ರು ಒಂದ್ ಚೇರಿಂದ ಒಂದ್ ಚೇರಿಗೆ ಪಾಸ್ ಆಗಿ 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 ಆತರ ಟ್ರೀಟ್ಮೆಂಟ್ ಆಗುತ್ತೆ.
ಮತ್ತೆ ಶಾಲಾ ಮಕ್ಕಳು ಕೂಡ ನಿಮ್ಗೆ ಸಹಾಯ ಮಾಡ್ರಂಗೆ ಅವ್ರೆ?
ಶಾಲಾ ಮಕ್ಕಳೆಲ್ಲ ಸರ್ ಅವರು, ಅವರೆಲ್ಲ ಸ್ಟಾಫ್ ನರ್ಸು.
ಹಾಂ, ಹೌದಾ? Okay okay.
ಹೌದು,
ನೋಡುವ ಎಲ್ಲ
ಹಾಂ
ಮೇಡಮ್ ಜೊತೆ ಬಂದಿದ್ರು. ಟೋಟಲ್ ಒಂದು 10 ಜನ 11 ಜನ ಬಂದಿದ್ರು.
ಹೆಂಗಸರು ಇವಾಗ ಬೇಡ.
ಹಾಂ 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 ಹಾಂ. ಒಳ್ಳೆ ಟೀಮ್ ಇತ್ತು ಹಾಗಾದ್ರೆ.
ಟೀಮ್ ಚೆನ್ನಾಗಿತ್ತು ಸರ್, ತುಂಬಾ ಚೆನ್ನಾಗಿ ಮಾಡಿದ್ರು.
ಹಾಂ ಹಾಂ.
ಹೌದು
ಹಾಗಾಗಿ ತಮಗೆ ಜವಾಬ್ದಾರಿ ಈಗ
ತೊಂದರೆ ಇಲ್ಲ, ಅಡ್ಡಿಲ್ಲ.
ಸರ್, ಕಾರ್ಯದರ್ಶಿ.
ನಮಸ್ಕಾರ ಸರ್,
ಕಾರ್ಯದರ್ಶಿಯಾಗಿ. ಓಕೆ ಓಕೆ.
ಹಾ ಸರ್,
ನಂಜನಗೂಡು ವಿಶ್ವ ಹಿಂದೂ ಪರಿಷತ್ ಕಾರ್ಯದರ್ಶಿ ಆಗಿದ್ದೀರಾ.
ಸದಾನಂದ ಸರ್.
ಹಾಂ, ನಾವು ಅವರ ಕಡೆ.
ಹೌದು ಸರ್, ಹೌದು ಸರ್,
ಓಕೆ, ಒಳ್ಳೇದಾಗ್ಲಿ. ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡ್ ಬಂದಿದೆ. ಹಾಗಾಗಿ
ಓಕೆ,
ಸರ್ ಸುಮಾರು ಸಲ ಬಂದಿದ್ದಾರೆ.
ಹೌದು ಸರ್.
ಎಲ್ಲ ಫೋಟೋಗಳಲ್ಲಿ ನೋಡಿದೆ, ತುಂಬಾ ಚೆನ್ನಾಗಿದೆ.
ನಾವೆಲ್ಲ ಓಪನ್ ಹಾರ್ಟ್ ಸರ್ಜರೀಸ್
ಅದೇ ಫಸ್ಟ್ ಟೈಮು
ಹಾ ಸರ್, ಹೌದು ಸರ್.
ಸರ್.
ಮಾಡಿರೋಂತಲ್ವಾ ಇದು?
ಶಿವಾನಂದ್ ಸರ್ ಜೊತೆ ಹಂಗಾರೆ ವ್ಯಾಸ್ಕುಲರ್ ಸರ್ಜನ್.
ಇಲ್ಲ, ಅವರು
ಫಸ್ಟ್ ಟೈಮ್ ಸರ್ ಇದು.
ಇಷ್ಟು ಒಳ್ಳೆ
ಅವರು ಕಾಲು ಕೈ ಇದೆಲ್ಲ ಮಾಡ್ತಾರೆ, ನಾವು
ಹೌದು
ರೆಸ್ಪಾನ್ಸ್ ಬಂದಿದೆ.
ಹಾರ್ಟ್ ಎಲ್ಲ ಓಪನ್ ಹಾರ್ಟ್ ಸರ್ಜರಿ.
ಹೌದು, ತುಂಬಾ ಚೆನ್ನಾಗಿ ಬಂತು. ನಾವು ಹೋದ್ ಸಲ ಇದು ಮಾಡ್ದೋ, ಹೋದ ವಾರ ರಾಮಾಯಣ ಎಕ್ಸಾಮ್ ಮಾಡ್ದೋ ಮಕ್ಳಿಗೆ.
ಹಾಂ ಹಾಂ ಹಾಂ
ಅಲ್ಲೂ ಒಂದು 188 ಜನ ಮಕ್ಕಳು ರಾಮಾಯಣ ಎಕ್ಸಾಮ್ ಬರೆದ್ರು.
ಹಾಂ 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 ಹಾಂ.
ಅದು ಅಷ್ಟೇ, ಹಿಂಗೆ ತುಂಬಾ ಚೆನ್ನಾಗಾಯ್ತು. ಸುಮಾರು ಜನ ಲೋಕಲ್ ಲೈಟ್ ನಮ್ಗೆ ತುಂಬಾ ಸಪೋರ್ಟ್ ಕೊಟ್ರು
ಓಕೆ ಓಕೆ.
ಹೌದು ಸರ್,
ಅದ್ರಲ್ಲೆಲ್ಲ.
ಹ್ಞೂ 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 ಹ್ಞೂ.
ಬಸ್ ಒಳಗಡೆ ಸರ್.
ಜವಾಬ್ದಾರಿ ತಗೊಂಡಿಲ್ಲ ಯಾರುವೆ,
ಹಾಂ ಹಾಂ ಹಾಂ.
ಎಕ್ಸ್ರೇ ಎಲ್ಲ ಇರುತ್ತಲ್ಲ ಅದಕ್ಕೆ.
ಬಟ್ ಕಾರ್ಯಕ್ರಮಕ್ಕೆ ಎಲ್ಲದಕ್ಕೂ ಜೋಡಿಸ್ಕೋತಾರೆ ಬಂದು.
ಹೌದು ಸರ್.
ಹೌದೌದೌದು.
ಜವಾಬ್ದಾರಿ ಬೇಡಿ, ಏನಕ್ಕೆ ನಾವು ಮಾಡ್ತೀವಿ ಅಂತ ಹೇಳ್ತಾರೆ.
ನೈಟ್ ಯಾವುದಕ್ಕೆ ಸರ್?
ಹಾಂ ಹಾಂ. ಒಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ತು ಒಳ್ಳೆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀರ ತಾವು ನಂಜನಗೂಡಲ್ಲಿ, ಆ ತಾಲೂಕಲ್ಲಿ.
ಅವರೇ ಇಂಡಿವಿಜುವಲ್. ಹಾ, ಮಾಡ್ತಾ ಇದೆ ಸರ್, ಏನೋ ಎಲ್ಲ ಜನಗಳು
ಹಾಂ ಹಾಂ. ಹಾಗಾಗಿ ಅದೊಂದು ಸುದ್ದಿ ಮಾಡೋದಕ್ಕೆ ತಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಆಡಿಯೋ ಸುದ್ದಿ ಮಾಡೋದಕ್ಕೇನೆ.
ಸಪೋರ್ಟ್. ಖಂಡಿತ ಸರ್, ಖಂಡಿತ ಸರ್.
ತಾವು ಫೋಟೋಗಳು ಕಳಿಸಿದ್ರಲ್ಲ, ತುಂಬಾ ಚೆನ್ನಾಗಿ ಕಾರ್ಯಕ್ರಮ ಮೂಡಿದೆ ಹಾಗಾಗಿ.
ಹಾ ಸರ್, ಹೌದು ಸರ್, ಹೌದು sir.
Okay okay okay, thank you sir.
Thank you sir, okay sir.